ಅವ್ರಿಗೆ ಕೊಟ್ಟಂತ ಜವಾಬ್ದಾರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾರ.
ನಮ್ಮ ನಾಯಕರಾಗಿರ್ತಕ್ಕಂಥ chalavadi narayanaswamy ಅಣ್ಣವರಿಗೆ ಇವತ್ತೊಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು.
ಯಾವುದೇ ಒಂದು ಸಮಸ್ಯೆ ಬರೀ SC/STದಲ್ಲ, ಪಕ್ಷದ ವತಿಯಿಂದ ಜವಾಬ್ದಾರಿ ಕೊಟ್ಟದಕ್ಕೆ ಯಾವುದೇ ಒಂದು ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಎದೆಗಾರಿಕೆಯಿಂದ ಮುಂದೆ ಬಂದು ನಿಂತ ಹೇಳ್ತಾರೆ. ಉಳ್ದವ್ರಂಗ 25 ಫೂಟ್ ಬಾಗಲದ ಎತ್ತರ ಇದ್ರು ಸುಧಾ ತಲೆಗೆ ಬಡಿತಂತ ಬಾಗಿ ಹೋಗೋರು ಬಹಳ ಜನ ಇದ್ದಾರೆ ರಾಜಕಾರಣದಲ್ಲಿ. ಆ ಕೆಲಸ chalavadi narayanaswamy ಅವರು ಮಾಡೋದಿಲ್ಲ. ಅವ್ರಿಗೆ ಕೊಟ್ಟಂತ ಜವಾಬ್ದಾರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾರ, ಪಕ್ಷದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾರ ಅನ್ನೋ ವಿಶ್ವಾಸದೊಂದಿಗೆ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ chalavadi narayanaswamy ಅಣ್ಣವರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪದವೀಧರರ ಸಂಘದಿಂದ ಮತ್ತು ಶೋಷಿತ ವರ್ಗಗಳ ಸಮುದಾಯದಿಂದ ಇವತ್ತೊಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಂತೋಷ್ ಜಿಯವರು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijendra ಅಣ್ಣವರು, ನಮ್ಮ ಹಿರಿಯ ನಾಯಕರು ಆಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ಕೊಂಡಿರ್ತಕ್ಕಂಥ ಕಾರಜೋಳಜಿಯವರು ಮತ್ತು ನಮ್ಮೆಲ್ಲ ಮುಖಂಡರು ಎನ್ ಮಹೇಶ್ ಅಣ್ಣವರು, ಪರಮ ಪೂಜ್ಯ ಬೆಲ್ದಾಳ್ ಶರಣರು, ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಮತ್ತು ಇನ್ನೂ ಅನೇಕ ಸೇವಾಲಾಲ್ ಸ್ವಾಮೀಜಿಯವರು, ಬಸವನ ನಾಗಿದೇವ ಸ್ವಾಮೀಜಿಯವರು, ನಮ್ಮ ಎನ್ ಮಹೇಶ್ ಅವರು, ಸಂಪಂಗಿಯವರು, ನಮ್ಮ ಕೋಲಾರ MP ಮಾಜಿ MPಗಳಾಗಿರ್ತಕ್ಕಂಥ ಮುನಿಸ್ವಾಮಿ ಅವರು, ರುದ್ರಯ್ಯ ಅವರು ಮತ್ತು ನಮ್ಮ ಮಹೇಂದ್ರ ಕೌತಾಳು, ನಮ್ಮ ಎಂ ವೆಂಕಟಸ್ವಾಮಿ ಅವರು, ಪಿ ರಾಜು ಅವರು, ಹಲ್ತಾಳ್ ಹಾಲಪ್ಪನವರು, ಅನೇಕ ನಮ್ಮೆಲ್ಲ ಪಕ್ಷದ ನಾಯಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇವತ್ತು ನಾವು ಛಲವಾದಿ ಮಹಾಸಭಾದ ವತಿಯಿಂದ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ವತಿಯಿಂದ ನಮ್ಮ ಪಕ್ಷದ ವರಿಷ್ಠರಿಗೆ JP ನಡ್ಡಾಜಿಯವರಿಗೆ, ವಿಜೇಂದ್ರಜಿಯವರಿಗೆ, ಕಾರಜೋಳಜಿಯವರಿಗೆ, ಸಂತೋಷ್ ಜಿಯವರಿಗೆ ಮತ್ತು ನಮ್ಮೆಲ್ಲರ ಹಿರಿಯ ನಾಯಕರಾಗಿರ್ತಕ್ಕಂಥ BS ಯಡಿಯೂರಪ್ಪನವರಿಗೂ ಮತ್ತು ಬೊಮ್ಮಾಯಿಜಿಯವರಿಗೂ ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ವತಿಯಿಂದ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೀವಿ. ಮತ್ತು ನಾಡಿನ ಮೂಲೆ ಮೂಲೆಯಿಂದ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿರ್ತಕ್ಕಂಥ ನಮ್ಮೆಲ್ಲ ಶೋಷಿತ ವರ್ಗಗಳ ಮುಖಂಡರಿಗೆ, ನಾಯಕರಿಗೆ, ಕಾರ್ಯಕರ್ತರಿಗೆ ತಮ್ಮ ಮೂಲಕ ಅಭಿನಂದನೆಗಳು ಸಲ್ಲಿಸ್ತೀವಿ.
ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ಬೇಕಂತ ಬಹಳಷ್ಟು ಜನ ಹೇಳ್ತಿದ್ದಾರೆ.
ಈಗಾಗಲೇ ಸನ್ಮಾನಿತಗೊಂಡಿರ್ತಕ್ಕಂಥ ನಮ್ಮ chalavadi narayanaswamy ಅವರು ವಿರೋಧ ಪಕ್ಷದ ನಾಯಕರ ಆಹ್ವಾನದ ಮೇರೆಗೆ ಅವರು BJPಗೆ ಬಂದ ಮೂಲಕ ಅನೇಕ ಜನ ಇಡೀ ರಾಜ್ಯದಲ್ಲಿ BJP ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ಇನ್ನೂ ಅನೇಕ ಜನ ಸೇರ್ಕೊಳ್ಳೋರು ಇದ್ದಾರೆ. BJPಯ ಬಗ್ಗೆ ಕಾಂಗ್ರೆಸ್ನವ್ರು ಏನು ಸುಳ್ಳು ಪ್ರಚಾರ ಮಾಡ್ತಾಯಿದ್ರು, ಸಂವಿಧಾನ ಬದಲಾವಣೆ ಮಾಡ್ತಾರೆ, ಮೀಸಲಾತಿ ತೆಗೆದು ಹಾಕ್ತಾರೆ ಅಂತಕ್ಕಂಥ ಏನು ಭೂತ ಅವರು ದಲಿತ ವರ್ಗಗಳಿಗೆ ತೋರಿಸಿ ದಲಿತರನ್ನು ವೋಟ್ ಬ್ಯಾಂಕ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಅದು ಇಲ್ಲಿಗೆ ಮುಗಿದು ಹೋಗ್ಯದ. ಇವತ್ತೇನಿದ್ರು ದಲಿತರು, ಶೋಷಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಎಲ್ಲ ವಿದ್ಯಾವಂತರು ಮತ್ತು ಮುಖಂಡರು ಭಾರತೀಯ ಜನತಾ ಪಕ್ಷದ ಕಡೆಗೆ ಮತ್ತು ನಮ್ಮ chalavadi narayanaswamy ಅವರ ನಾಯಕತ್ವದಲ್ಲಿ ಅನೇಕ ಜನ ಬರ್ತಕ್ಕಂಥದ್ದು ನಿರಂತರವಾಗಿ ನಡೀತಾ ಇದೆ. ಇನ್ನು ಮುಂದೂ ಕೂಡ ನಡೆಯೋದಿದೆ ಅಂಥೇಳಿ ತಮ್ಮ ಮೂಲಕ ಮಾತು ಹೇಳ್ತಾ, ಇನ್ನು ಮುಂಬರುವ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಅತ್ಯಂತ ಎಲ್ಲ ಚುನಾವಣೆಗಳಲ್ಲಿ ಯಶಸ್ವಿಯಾಗಿ ನಾವು ಗೆಲ್ತೀವಿ.
ನಾನು ಬಹಳ ಖುಷಿ ಪಟ್ಟೆ. ಯಾರೋ ಒಬ್ಬ ಶಾಸಕರು ಸಂತೋಷ್ ಜಿ ಅವರು, ಅವ್ರು ಬಹಳ ಕೆಟ್ಟಾಗಿ ಮಾತಾಡಿದಾಗ ಫಸ್ಟ್ ರಿಯಾಕ್ಷನ್ ಮಾಡಿದ್ದು ನಮ್ಮ chalavadi narayanaswamy. ಫಸ್ಟ್ ರಿಯಾಕ್ಷನ್, ನಾವು ಒಪ್ಪೋದಿಲ್ಲ, it's wrong ಅಂದ್ರೆ ಆ ಬದ್ಧತೆ ಬೇಕು. ಯಾವ ವ್ಯಕ್ತಿಗೆ ಬದ್ಧತೆ, ಶುದ್ಧತೆ, ಏಕಾಗ್ರತೆ ಇರೋದಿಲ್ವೋ ಅವನು ಸಕ್ಸಸ್ ಆಗೋದಿಲ್ಲ. ಹಾಗಾಗಿ ಈ ವೇದಿಕೆ ಬಹಳ ಅತ್ಯಂತ ಗಂಭೀರವಾಗಿ ಇರ್ತಕ್ಕಂಥ ವೇದಿಕೆ. ಈ ವೇದಿಕೆಯಲ್ಲಿ ಎಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಂತೋಷ್ ಜಿ ಅವರು ಬಹಳ ಸೂಕ್ಷ್ಮದ ವಿಷಯಗಳು ನಿಮಗೆ ಕೊಟ್ಟಿದ್ದಾರೆ.
ಅನುಮಾನ, ಅವಮಾನ, ಅಪಮಾನ ನಂತರದಲ್ಲಿ ಸಿಗದೆ ಅದು ಸನ್ಮಾನ ಅಂತ ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂತಹ chalavadi narayanaswamy ಅವರು, ಅವರ ಜೊತೆಯಲ್ಲಿ ನಾನು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇವೆ. ನನಗೆ ಅವರ ಒಡನಾಟ ಚೆನ್ನಾಗಿದೆ. ತುಂಬಾ ಸರಳ ಜೀವಿಗಳು. ಅವರು ಯಾವತ್ತೂ ಕೂಡ ಅಧಿಕಾರವನ್ನ ಬೆನ್ನತ್ತಿ ಹೋದವರಲ್ಲ. ಇವತ್ತು ಕೂಡ ಅವರು ಅಧಿಕಾರದ ಆಸೆಯನ್ನು ಇಟ್ಕೊಂಡವರಲ್ಲ. ಅವರಿಗೆ ಸಮಾಜ ಮುಖಿ ಕೆಲಸ ಮಾಡ್ತಕ್ಕಂಥ ಒಂದು ಸೇವಾ ಮನೋಭಾವನೆ. ಯಾರಲ್ಲಿ ಸಮಾಜಮುಖಿ ಸೇವಾ ಮನೋಭಾವನೆ ಇಟ್ಕೊಂಡು ಯಾರು ಕೆಲಸ ಮಾಡ್ತಾರೆ ಅವರಿಗೆ ಖಂಡಿತ ಒಂದಲ್ಲ ಒಂದು ದಿವಸ ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನ ಸಿಗ್ತದೆ ಅನ್ನೋದಕ್ಕೆ ಅದಕ್ಕೆ ಉದಾಹರಣೆ chalavadi narayanaswamy ಅನ್ನೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ. ಬಹಳ ವಿಶೇಷವಾಗಿ ಸಂತೋಷ್ ಜಿ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಈ ಕಲಿಯುಗದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ಒಟ್ಟಾಗಿದ್ರೆ ನಾವೇನಾದ್ರೂ ಬೇಕಾದ್ರೂ ಸಾಧಿಸ್ಬೋದು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ರು.
ಮದುವೆ ಆದ್ಮೇಲೆ ಪ್ರೀತಿಸಿದ್ದೇನೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಯಾರು ಎಷ್ಟನ್ನ ಹಚ್ಕೋಬಹುದು ಅಂತಂದ್ರೆ, ಒಬ್ಬ ಗಂಡ ಹೆಂಡತಿಯನ್ನ ಪ್ರೀತಿಸ್ತೀನಿ ಅಂದ್ರೆ ಪ್ರಾಣದಷ್ಟು ಮಾತ್ರ ಸಾಧ್ಯ. ಹೆಂಡತಿ ಗಂಡನನ್ನ ಪ್ರೀತಿಸಿದ್ರೆ ಪ್ರಾಣದಷ್ಟು ಮಾತ್ರ ಸಾಧ್ಯ. ಹಾಗೆ ಗೆಳೆಯ ಒಬ್ಬ ಗೆಳೆಯನನ್ನ ಪ್ರೀತಿಸಿದ್ರೆ ಪ್ರಾಣದಷ್ಟು ಮಾತ್ರ ಸಾಧ್ಯ. ಹಾಗೆ ಇವತ್ತು ನಮ್ಮ BJP ಪಕ್ಷ ಇದೆ ಅಂತಂದ್ರೆ ಏನು ಬ್ರಾಹ್ಮಣರ ಪಕ್ಷ ಅಂತ ಕರೆದಿದ್ರು, ಆ ಬ್ರಾಹ್ಮಣರ ಜೊತೆಗೆ ಈ ಈಶ್ವರನಾದಂತಹನು ಅವನು ಸೃಷ್ಟಿಕರ್ತಾನೆ. ನಾರಾಯಣ ಸ್ವಾಮಿ ಬ್ರಹ್ಮನೋಪಾದಿಯಲ್ಲಿ ಬ್ರಹ್ಮ ಬ್ರಾಹ್ಮಣ ಇಬ್ಬರು ಕೂಡಿದಾಗ 100% ರಾಜ್ಯದಲ್ಲಿ ಸಾತ್ವಿಕರು, ನಿಸ್ವಾರ್ಥಿಗಳು, ಪ್ರಾಮಾಣಿಕರು. ವಿಧಾನಸಭೆ ಒಂದೇ ಅಲ್ಲ, ವಿಧಾನ ಪರಿಷತ್ ಒಂದೇ ಅಲ್ಲ, ನಾಳೆ ಸಂಸತ್ತನ್ನು ಕೂಡ ತಲುಪುತ್ತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.